ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to Shaila Aari Work and Tailoring Classes. ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ನಮ್ಮ ಆರಿ ವರ್ಕ್ ಕ್ಲಾಸ್ ಸ್ಟೂಡೆಂಟ್ಗಳು ಬ್ಲೌಸ್ಗೆ ವರ್ಕನ್ನು ಮಾಡಿದ್ದಾರೆ, ಯಾವ ರೀತಿ ವರ್ಕನ್ನು ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ಕೆಲವೊಬ್ಬರಿಗೆ ಕ್ಲಾಸಲ್ಲಿ ಏನೇನು ಹೇಳ್ಕೊಡ್ತಾರೆ ಅನ್ನೋ ಡೌಟ್ ಇರುತ್ತೆ, ಮತ್ತು ಯಾವ ರೀತಿ ಕಲಿಬೋದು, ಕ್ಲಾಸಲ್ಲಿ ಏನೇನು ಕಲಿಬೋದು, ಮತ್ತು ನೀವು ಕೂಡ ಕಲಿವಾಗಲೇ ಯಾವ ರೀತಿ ವರ್ಕನ್ನು ಮಾಡಬೇಕು ಅನ್ನೋ ಡೌಟ್ ಇರುತ್ತಲ್ಲ, ಅಂಥವ್ರಿಗೋಸ್ಕರ ಡೌಟ್ ಕ್ಲಿಯರ್ ಆಗಲಿ ಅಂತ ಹೇಳಿ, ಮತ್ತು ಯಾರಿಗಾದರೂ ಕಲಿಯೋದಕ್ಕೆ ಇಂಟ್ರೆಸ್ಟ್ ಆಗಿರೋರು ಸಹ ಈ ವಿಡಿಯೋನ ನೋಡಿ ಬೇಕಿದ್ರೆ ನೀವು ಕ್ಲಾಸ್ಗೆ ಜಾಯಿನ್ ಆಗ್ಬೋದು. ಅದಕ್ಕೋಸ್ಕರ ನಾನು ನಮ್ಮ ಸ್ಟೂಡೆಂಟ್ಗಳು ಯಾವ ರೀತಿ ಬ್ಲೌಸನ್ನು ವರ್ಕ್ ಮಾಡಿದ್ದಾರೆ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಇದು ಮೊದಲನೇ ಬ್ಲೌಸು, ಇದು ಬ್ರೈಡಲ್ ಬ್ಲೌಸು. ಬ್ಯಾಕಲ್ಲಿ ನೆಟ್ ಏನಿದೆಯಲ್ಲ, ನೆಟ್ಟನ್ನು ಕೊಟ್ಟು ವರ್ಕ್ ಮಾಡಿದ್ದಾರೆ. ಬೋಟ್ ನೆಕ್ಕಲ್ಲಿ ನೆಟ್ ಅಟ್ಯಾಚ್ ಮಾಡಿ ವರ್ಕ್ ಮಾಡಿದ್ದಾರೆ. ಪ್ಲಸ್ ಬ್ಯಾಕಲ್ಲಿ ಕಂಪ್ಲೀಟಾಗಿ ವರ್ಕ್ ಇದೆ, ಫುಲ್ ಬ್ಯಾಕು. ಸ್ಲೀವ್ಸು ಸಹ ಕೆಳಗಡೆ ವರ್ಕ್ ಇದೆ, ಮತ್ತು ಬುಟ್ಟ ಕೂಡ ಇದೆ. ಫ್ರಂಟಲ್ಲೂ ಅಷ್ಟೇ, ಹಾಫ್ ಪೋರ್ಷನ್ ಏನಿದೆಯಲ್ಲ, ಹಾಫ್ ಪೋರ್ಷನಲ್ಲಿ ಒಂದು ಸೈಡ್ ಏನು ಬರುತ್ತಲ್ಲ ಆ ಸೈಡಲ್ಲಿ ವರ್ಕನ್ನು ಮಾಡಿದ್ದಾರೆ. ನೋಡ್ತಾ ಇರ್ಬೋದು. ಈ ವರ್ಕ್ ಬಗ್ಗೆ ನಾವು ಹೇಳ್ತೀವಿ ಅಂದರೆ, ಇದು ಬ್ರೈಡಲ್ ಬ್ಲೌಸು. ಇದನ್ನು ನಿಮಗೆ ನೀವು ಹೊರಗಡೆ ಮಾಡಿಸ್ತೀರ ಅಂದರೆ ತುಂಬ ಕಾಸ್ಟ್ಲಿ ಆಗುತ್ತೆ. ಇದನ್ನು ನಾನು ಕ್ಲಾಸಲ್ಲೇ ಕೂಡ ನಿಮಗೆ ಹೇಳ್ಕೊಡ್ತೀನಿ. ಅದ್ರ ಜೊತೆಗೆ ಪ್ರಾಕ್ಟಿಕಲ್ ಬ್ಲೌಸನ್ನು ಸಹ ಕ್ಲಾಸಲ್ಲೇ ಮಾಡಿಸ್ತೀನಿ. ಇದು ಪ್ರಾಕ್ಟಿಕಲ್ ಬ್ಲೌಸು ಸ್ಟೂಡೆಂಟ್ಗಳಿಗೆ ಮಾಡಿಸಿರೋದು. ಈ ರೀತಿಯಾಗಿ ಬಂದಿದೆ ನೋಡಿ. ಅವ್ರು ಕಲಿವಾಗಲೇ ಈ ರೀತಿ ಬ್ಲೌಸನ್ನು ವರ್ಕ್ ಮಾಡಿದ್ದಾರೆ. ಸೊ ನೀವು ಕೂಡ ಯಾರಿಗಾದರೂ ಈ ರೀತಿ ಬ್ಲೌಸನ್ನು ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರು ನಮ್ಮ ಕ್ಲಾಸ್ಗೆ ಜಾಯ್ನ್ ಆಗ್ಬೋದು. ಇದ್ರ ಜೊತೆ ಇನ್ನು ಬ್ಲೌಸ್ಗಳನ್ನು ಮಾಡಿದ್ದಾರೆ, ಬೇರೆ ಬೇರೆ ಸ್ಟೂಡೆಂಟ್ಗಳು ಮಾಡಿರೋಂಥ ಬ್ಲೌಸ್ಗಳು, ಅದನ್ನು ಸಹ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಡಿಸೈನ್ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ಸಿಂಪಲಾಗಿ ವರ್ಕ್ ಮಾಡಿದ್ದಾರೆ, ಆದರೆ ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ ನೋಡಿ. ಸ್ಯಾರಿ ಮತ್ತು ಬ್ಲೌಸು ರನ್ನಿಂಗ್ ಕಲರಲ್ಲೇ ಇದೆ. ಇದರಲ್ಲಿ ಕಲರ್ ಕಾಂಬಿನೇಷನ್ ಕೊಡೋದಕ್ಕೆ ಯಾವುದೇ ಕಲರ್ ಇಲ್ಲ. ಆದರೆ ನಮ್ಮ ಸ್ಟೂಡೆಂಟ್ ಯಾವ ರೀತಿ ಮಾಡಿಸಿದ್ದೀನಿ ಸ್ಟೂಡೆಂಟ್ಗೆ ನೋಡಿ, ಇಲ್ಲಿ ಸಿಲ್ವರ್ ಬಾರ್ಡರ್ ಇದೆ. ಆ ಸಿಲ್ವರ್ ಬಾರ್ಡರ್ ಏನಿದೆಯಲ್ಲ, ಅದಕ್ಕೋಸ್ಕರ ಸಿಲ್ವರು ಮತ್ತು ಪರ್ಲ್ ಮೆಟೀರಿಯಲು ಇಲ್ಲಿ ನೋಡ್ತಾ ಇರ್ಬೋದು. ನಾವು ಥ್ರೆಡನ್ನು ಯೂಸ್ ಮಾಡಿದ್ದೀವಿ, ಫ್ರೆಂಚ್ ನಾಟಲ್ಲಿ ಥ್ರೆಡ್ ಯೂಸ್ ಮಾಡಿದ್ದೀವಿ. ಇದನ್ನು ಸಿಲ್ವರಲ್ಲೇ ಕೊಟ್ಟಿದ್ದೀವಿ. ಎಷ್ಟು ಹೈಲೈಟಾಗಿ ಕಾಣಿಸ್ತಾ ಇದೆ ಇದು ಅಂದರೆ, ನಾಟ್ ವರ್ಕಲ್ಲಿ ಮಾಡಿರೋದು ತುಂಬ ಹೈಲೈಟಾಗಿ ಕಾಣಿಸ್ತಾ ಇದೆ. ಬ್ಯಾಕ್ ಸ್ಲೀವ್ಸು ಸಿಂಪಲಾಗಿ ಇಲ್ಲಿ ಬಾರ್ಡರ್ ಇಲ್ಲಿ ಬೀಡ್ಸನ್ನು ಕೊಟ್ಟಿದ್ದೀವಿ. ಮತ್ತೆ ನೋಡ್ತಾ ಇರ್ಬೋದು, ಇದಕ್ಕೆ ಹೈಲೈಟು ಬುಟ್ಟ ಕೊಟ್ಟಿರೋದು. ಯಾವ ರೀತಿ ಪರ್ಲು ಮತ್ತು ಸಿಲ್ವರ್ ಬೀಡಲ್ಲಿ ಬುಟ್ಟವನ್ನು ಕೊಟ್ಟು ಹೈಲೈಟ್ ಮಾಡಿದ್ದೀವಿ. ಫ್ರಂಟಲ್ಲೂ ಅಷ್ಟೇ ಹಾಫ್ ಪೋರ್ಷನಲ್ಲಿ ವರ್ಕ್ ಬಂದಿದೆ. ಈ ವರ್ಕು ಈ ರೀತಿ ಕಾಣಿಸ್ತಾ ಇದೆ. ಶೇಪು ಅಷ್ಟೇ, ಇಲ್ಲಿ ನಾವು ಏನು ಸ್ಟಾರ್ ಶೇಪ್ ಅಥವಾ ವಿ ಶೇಪ್ ಇದೆಯಲ್ಲ, ಆ ಥರ ಶೇಪನ್ನು ಕೊಟ್ಟು ವರ್ಕನ್ನು ಮಾಡಿದ್ದೀವಿ. ಇದು ಸಹ ನೀವು ಕ್ಲಾಸಲ್ಲಿ ಕಲಿಯುವಾಗಲೇ ಹೇಳ್ಕೊಡೋಂಥ ಬ್ಲೌಸು. ಈ ರೀತಿ ವರ್ಕ್ ಮಾಡೋದಕ್ಕೆ ನಿಮ್ಗೆ ಎಷ್ಟು ಟೈಮ್ ಬೇಕು ಅಂದರೆ, ಆಲ್ಮೋಸ್ಟ್ ನೀವು ಒಂದು ಮಂತ್ ಕ್ಲಾಸಿಗೆ ಏನು ನೀವು ಆರಿ ವರ್ಕ್ ಕ್ಲಾಸ್ ಅಂತ ಬರ್ತೀರಲ್ವ, ಒಂದು ಮಂತ್ ಕಲಿಯೋಷ್ಟ್ರಲ್ಲಿ ನೀವು ಈ ರೀತಿ ಬ್ಲೌಸನ್ನು ಪ್ರೊಫೆಷನಲ್ ವೇನಲ್ಲಿ ಮಾಡ್ಬೋದು. ಓಕೆನಾ? ಇದಾದಮೇಲೆ ನೆಕ್ಸ್ಟು ಇದರಲ್ಲಿ ನೋಡ್ತಾ ಇರ್ಬೋದು, ಇದ್ರ ಜೊತೆಗೆ ಥ್ರೆಡ್ ಕೂಡ ಕೊಟ್ಟಿದ್ದಾರೆ. ನಮಗೆ ಕಲರ್ ಕಾಂಬಿನೇಷನ್ ಇಲ್ಲದೆ ಇರೋದ್ರಿಂದ ಒಂದೇ ಕಲರಲ್ಲಿ, ಈ ಕಲರ್ ಏನಿದೆಯಲ್ಲ ಅದಕ್ಕೆ ಸ್ವಲ್ಪ ಡಾರ್ಕ್ ಕಲರಲ್ಲಿ ಕಲರ್ ಕಾಂಬಿನೇಷನನ್ನು ಕೊಟ್ಟಿದ್ದೀವಿ.
ಅದಾದಮೇಲೆ ನೆಕ್ಸ್ಟ್ ಒಂದು ಬ್ಲೌಸು. ಈ ಬ್ಲೌಸು ಕಂಪ್ಲೀಟಾಗಿ ಬೀಡ್ ವರ್ಕಲ್ಲಿ ಮಾಡಿದ್ದಾರೆ. ಇದೆಲ್ಲ ಕಸ್ಟಮರ್ ಬ್ಲೌಸ್ ಆಗಿರುತ್ತೆ. ಸ್ಟೂಡೆಂಟು ಇದನ್ನು ಕಸ್ಟಮರ್ಗೋಸ್ಕರ ಮಾಡಿದ್ದಾರೆ. ಕ್ಲಾಸಲ್ಲಿ ಮಾಡೋವಾಗಲೇ ಸಹ ನೀವು ಕಸ್ಟಮರ್ ಬ್ಲೌಸನ್ನು ತಗೊಂಡು ಮಾಡ್ಬೋದು, ಓಕೆನಾ? ನೋಡ್ತಾ ಇರ್ಬೋದು, ಇಲ್ಲಿ ಸ್ಯಾರಿ ಮೆರೂನೇ ಇದೆ. ಬ್ಲೌಸು ಮತ್ತು ಸ್ಯಾರಿ ಮೆರೂನ್ ಕಲರ್ ಇರೋದ್ರಿಂದ ನಾವೇನು ಮಾಡಿದ್ವಿ, ಗೋಲ್ಡ್ ಮತ್ತು ಇಲ್ಲೂ ಅಷ್ಟೇ ಕುಂದನು ಎಲ್ಲ ಗೋಲ್ಡ್ ಕಲರಲ್ಲಿ ಕೊಟ್ಟು ಹೈಲೈಟನ್ನು ಮಾಡ್ತಾ ಹೋಗಿದ್ವಿ. ಇದಕ್ಕೆ ಟ್ಯಾಸಲ್ಸು ಅಷ್ಟೇ ವರ್ಕಲ್ಲೇ ಕೊಟ್ಟಿದ್ದೀವಿ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಫ್ರಂಟು ಅಷ್ಟೇ ಹಾಫ್ ಪೋರ್ಷನ್ ಬಂದಿದೆ. ಸ್ಲೀವ್ಸ್ ನೋಡಿ ಎಷ್ಟು ಹೈಲೈಟ್ ಆಗಿದೆ ಅಂದರೆ ಕಂಪ್ಲೀಟ್ ಸ್ಲೀವ್. ಇದು ಪ್ಲೈನ್ ಬ್ಲೌಸ್ ಆಗಿರೋದ್ರಿಂದ ಸ್ಲೀವ್ಸನ್ನು ಹೈಲೈಟ್ ಮಾಡಿದ್ದೀವಿ. ಏನು ವರ್ಕ್ ಬಂದಿದೆಯಲ್ಲ ಅದು ಬಾರ್ಡರಲ್ಲಿ ಕೊಟ್ಟು ಮತ್ತು ಕಂಪ್ಲೀಟಾಗಿ ಸ್ಲೀವ್ಸಿಗೆ ಈ ರೀತಿ ಬುಟ್ಟಗಳನ್ನು ಕೊಟ್ಟು ಹೈಲೈಟ್ ಮಾಡಿದ್ದೀವಿ. ಇದೆಲ್ಲ ನೀವು ಆಲ್ಮೋಸ್ಟ್ ಆಲ್ ಆರಿ ವರ್ಕನ್ನು ಕಲಿಯೋದಕ್ಕೆ ಏನು ಜಾಯ್ನ್ ಆಗ್ತೀರಲ್ವ, ಕಂಪ್ಲೀಟ್ ನಿಮ್ಮ ಕೋರ್ಸ್ ಕಂಪ್ಲೀಟ್ ಆಗಿರೋದೇ ಇಲ್ಲ. ಕ್ಲಾಸಲ್ಲೇ ನೀವು ಇರೋವಾಗಲೇ ನಾನು ನಿಮಗೆ ಈ ರೀತಿ ಎಲ್ಲ ಬ್ಲೌಸಸ್ಗಳನ್ನು ಮಾಡಿಸ್ತೀನಿ. ಇಲ್ಲಿಂದ ಸ್ವಲ್ಪ ಬ್ಲೌಸಸ್ಗಳಷ್ಟೇ. ಇನ್ನು ಪ್ರತಿ ಸಲ ನಾನು ಪ್ರತಿದಿನ ಅಥವಾ ನಮ್ಮ ಸ್ಟೂಡೆಂಟ್ಗಳು ಯಾವಾಗ ಬ್ಲೌಸ್ ವರ್ಕ್ಗಳನ್ನು ಕಂಪ್ಲೀಟ್ ಮಾಡ್ತಾರಲ್ವ ಅದನ್ನು ನಿಮಗೆ ನಾನು ಅಪ್ಡೇಟನ್ನು ಕೊಡ್ತಾ ಇದ್ದೀನಿ. ರೀಸನ್ ಇಷ್ಟೇ, ನಿಮಗೂ ಯಾರಿಗಾದ್ರೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರುತ್ತೆ, ಮತ್ತು ಅಯ್ಯೋ ಏನು ಕಲಿಸ್ತಾರೆ, ಯಾವ ರೀತಿ ಕಲಿಸ್ತಾರೆ, ಪ್ರೊಫೆಷನಲ್ ಏನಲ್ಲಿ ಕಲಿಸ್ತಾರೆ ಅಂತ ಡೌಟ್ ಇರುತ್ತೆ. ಈ ವಿಡಿಯೋ ನೋಡಿದ್ರೆ ನಿಮಗೆ ಡೌಟ್ ಕ್ಲಿಯರ್ ಆಗುತ್ತೆ. ಯಾರಿಗಾದ್ರೂ ಆರಿ ವರ್ಕನ್ನು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ನನ್ನ ಕ್ಲಾಸನ್ನು ಜಾಯ್ನ್ ಆಗ್ಬೋದು. ನನ್ನ ನಂಬರನ್ನು ಕಾಂಟ್ಯಾಕ್ಟ್ ಮಾಡಿ, ನಿಮಗೆ ಕಂಪ್ಲೀಟ್ ಡೀಟೇಲ್ಸನ್ನು ಕೊಡ್ತೀನಿ. ನಮ್ಮ ಆರಿ ವರ್ಕ್ ಕ್ಲಾಸಲ್ಲಿ ಬೇಸಿಕ್ಕಿಂದ ಹಿಡಿದು ಫುಲ್ ಅಡ್ವಾನ್ಸ್ ಕೋರ್ಸ್ವರೆಗೂ ಏನಿರ್ತವೆ ಎಲ್ಲ ರೀತಿ ಡಿಸೈನ್ಸ್ಗಳು ಪ್ಲಸ್ ಪ್ರಾಕ್ಟಿಕಲ್ ಬ್ಲೌಸಸ್ಗಳು ಇನ್ಕ್ಲೂಡ್ ಆಗಿರುತ್ತೆ, ಓಕೆನಾ? ಇನ್ನು ಯಾರಿಗಾದ್ರೂ ಜಾಸ್ತಿ ಇನ್ಫಾರ್ಮೇಷನ್ ಬೇಕಿದ್ರೆ ನನ್ನ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? Thank you.